ನಂಬದ್ರೆ ನಂಬಿ ಬಿಟ್ರೆ ಬಿಡಿ ನಂಬದ್ರೆ ನಂಬಿ ಬಿಟ್ರೆ ಬಿಡಿ ಪಾಪಿಗಳು ಕಿಡ್ನಾಪ್ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಮುಚ್ಚಾಕದಂತ ಆ ಹೆಣ್ಣು ಮಕ್ಕಳ ಆತ್ಮದ ಒಂದು ಆತ್ಮ ಇಲ್ಲಿ ಬರಲಿ ಇಲ್ಲಿ ಬರಲಿ ನಾನು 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 ಹೆಸರು ಮಾತ್ರ ಹೇಳಲ್ಲ ನನಗಾಗಿರೋ ಅನ್ಯಾಯ ಯಾರಿಗೂ ಆಗ್ಬಾರ್ದು ಅದಕ್ಕೆ ನಾನು ಒಬ್ಳೆ ಬಂದಿದ್ದೀನಿ ಅಂತ ಹೇಳಲ್ಲ ನನ್ನ ಜೊತೆ ಸುಮಾರು ಜನ ಬಂದಿದ್ದಾರೆ ನಾನು ನನ್ನ ಹೆಸರು ಮಾತ್ರ ಯಾವುದೇ ಕಾರಣಕ್ಕೂ ಹೇಳಲ್ಲ ನಿಮ್ ಜೊತೆ ಅತ್ಯಾಚಾರ ಆಯ್ತಾ ನಿನ್ ಜೊತೆ ಕಿಡ್ನಾಪ್ ಆಯ್ತಾ ಆಯ್ತು ನಿನ್ನ ಅವ್ರ ಆಳುಗಳು ಕೊಂದು ಸಾಯಿಸುದ್ರಾ ಸಾಯಿಸಿದ್ರು ನಿನ್ನ ಇನ್ನೊಬ್ಬ ಹಾ ಸತ್ಯ ಎಷ್ಟು ವರ್ಷ ಆಯ್ತು ನಿನ್ ಸತ್ತು ನಾನು ಇವಾಗ ಸುಮಾರು ವರ್ಷಗಳಾಯ್ತು ಆದ್ರೂ ಕೂಡ ನನಗೆ ನ್ಯಾಯ ಅನ್ನೋದು ಸಿಕ್ಕಿಲ್ಲ ನೀನು ಒಂದೇ ಆತ್ಮ ಇದೆಯಾ ಅಥವಾ ಅಲ್ಲಿ ಇನ್ನೂ ಹೆಚ್ಚಿನ ಆತ್ಮಗಳು ಇದೇ ರೀತಿ ಕೊಲೆಯಾಗಿ ಅತ್ಯಾಚಾರ ಆಗಿ ಸತ್ತು ಅಲ್ಲೇ ಸುತ್ತಾಡ್ತಾ ಇದಾರ ನಾನಂತ ಅಲ್ಲ ಸುಮಾರು ಆತ್ಮಗಳಿದಾವೆ ಎಷ್ಟು ಅಂದಾಜು ಅಂದಾಜು ಐನೂರು ನೂರು ಲಕ್ಷಾಂತರ ಜನರಿದ್ದಾರೆ ಜನರ ಆತ್ಮಗಳ ಜನ ಅಂದ್ರೆ ಜೀವ ಇರಬೇಕು ಆತ್ಮ ಅಂತಂದರೆ ಕಣ್ಣಿಗೆ ಕಾಣದ್ದು ಆದರೆ ನೊಂದ ಆ ಆತ್ಮ ಇದೆಯಾ ಅಲ್ಲಿ ನಿನ್ನ ಜೊತೆ ನಿನ್ನ ಜೊತೆ ಏನಾಯ್ತು ಅತ್ಯಾಚಾರ ಆಯ್ತಾ ಅತ್ಯಾಚಾರವೂ ಆಯ್ತು ಆ ನಂತರ ಕಿಡ್ನ್ಯಾಪ್ ಮಾಡಿದ್ರು ಅವ್ನಿಂದ ಕಿಡ್ನ್ಯಾಪ್ ಕೂಡನು ಮಾಡಿದರು ಕೂಡ ಆತಂದ್ರ ಹಾಂ ನಿನ್ನದು ಎಲ್ಲಿ ಮಣ್ಣು ಮಾಡಿದ್ರು ಕಾಡಲ್ಲಿ ಮಣ್ಣು ಮಾಡಿದ್ರ ಹಾಂ ಕಾಡಲ್ಲೇ ಮಣ್ಣು ಮಾಡಿರೋದು ನಿನ್ನನ್ನ ಮಣ್ಣು ಮಾಡಿದ್ರು ಅವನ ಹೆಸ್ರು ಹೇಳ್ಬೋದಾ ಅವನ ಹೆಸರು ಹೇಳೋಕ್ಕಾಗತ್ತಾ ಅವನ ಹೆಸರು ಭೀಮಾನ ಈಗ ಕಂಪ್ಲೇಂಟ್ ಕೊಟ್ಟರೆ ಭೀಮಾನ ನಿನ್ನಿಂದ ಮಣ್ಣು ಮಾಡಿದ್ದು ಹಾಂ ಭೀಮಾ ಭೀಮಾವಾನೆ ಭೀಮಾ ಇಷ್ಟು ದಿನ ಬರದೆ ಈಗ ಬಂದಿದ್ದಾನೆ ಎಲ್ಲ ಕೂಡ ನ್ಯಾಯ ಇವಾಗ ಸಿಗುವ ಟೈಮ್ ಬಂದಿದೆ ಅದಕ್ಕೋಸ್ಕರ ನೀವು ಈ ಭೂಮಿಯನ್ನ ಈ ಆತ್ಮಗಳು ಬಿಟ್ಟೋಗ ಏನಾಗಬೇಕಾಗಿದೆ ನಮಗೆ ನ್ಯಾಯ ಸಿಗಬೇಕು ನ್ಯಾಯ ಅಂದ್ರೆ ಏನು ಆಮನ್ನ ಅತ್ಯಾಚಾರ ಮಾಡಿದನು ಕಿಡ್ನಾಪ್ ಮಾಡಿದ್ರು ಕೊಲೆ ಮಾಡಿದೋನ್ಗೆ ಶಿಕ್ಷೆ ಆಗ್ಬೇಕು ನ್ಯಾಯಯುತವಾಗಿ ಶಿಕ್ಷೆ ಆಗ್ಬೇಕು ನಮ್ಮ ಆತ್ಮಕ್ಕೆ ಶಾಂತಿ ಅನ್ನೋದು ಸಿಗ್ಲೇಬೇಕು ನಿಮಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಈ ಭೂಮಿ ಬಿಟ್ಟು ಹೋಗಲ್ವಾ ಇಲ್ಲ ಹೋಗಲ್ಲ ಎಲ್ಲರೂ ಕೂಡ ರಕ್ತ ಕಟ್ಕೊಂಡು ಸಾಯಿದೆ ಸಾಯ್ತಾರೆ ಸಾಕು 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 ಇನ್ನ ಎಲೇ ಆತ್ಮವೇ ನಿನಗೆ ಒಂದು ನನ್ನ ಪ್ರಣಾಮಗಳು ಹೋಗು ಇಲ್ಲಿಂದ ಹೊರಟು ಹೋಗು ನಿನ್ನ ಆತ್ಮಕ್ಕೆ ಶಾಂತಿ ಸಿಗುವ ಸಮಯ ಬಂದಿದೆ ಸಮಯ ಬಂದಿದೆ ನಿನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನೀನೇ ಹೇಳೋ ಪ್ರಕಾರ ರಕ್ತಕಾರಿ ಸಾಯ್ತಾರೆ ಅವ್ರಿಗೆ ಈ ಒಂದು ಪರಿಸರ ಈ ಒಂದು ದೈವ ಶಿಕ್ಷೆ ಕೊಟ್ಟೆ ಕೊಡುತ್ತೆ ಹೋಗು ಹೋಗ್ತೀಯ ನ್ಯಾಯ ನ್ಯಾಯ ಕೊಡಿಸಿ ಹೋಗ್ತೀಯಾ ಈ ಪ್ರಪಂಚ ಬಿಟ್ಟು ಹೋಗ್ತೀನಿ ನ್ಯಾಯ ಸಿಕ್ಕಿದ್ರೆ ಮಾತ್ರ ಹೋಗೋದು ಓಕೆ ನಿನಗೆ ನ್ಯಾಯ ಸಿಗುತ್ತೆ ನ್ಯಾಯ ಕೊಡೋ ಸಮಯ ಬಂದಿದೆ ದಯಮಾಡಿ ಈ ಪ್ರಪಂಚದಿಂದ ನಿರ್ಗಮಿತವಾಗಿರಿ ಈ ಒಂದು ವ್ಯವಸ್ಥೆನಲ್ಲಿ ಈ ಸರ್ಕಾರ ನಿಮಗೆ ನ್ಯಾಯ ಕೊಡುತ್ತೆ ಅಂತ ನಾನು ಭರವಸೆ ಕೊಡ್ತೇನೆ ನಾನು ಭರವಸೆ ಕೊಡ್ತೇನೆ ಹೋಗ್ತಿಯಾ ಓಕೆ ಹೋಗಿ ಬಾ ತಾಯಿ ಬಾ